Hi friends, welcome back to my YouTube channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀವಿ. ನಾನು ತೇಜು ಇಬ್ಬರು ರೆಡಿಯಾಗಿ ಹೊರಗಡೆ ಹೊರಟಿದ್ವಿ. ಇವತ್ತು ತೇಜು ಸ್ಕೂಲಿಗೆ ಹೋಗಿರಲಿಲ್ಲ, ಫ್ರೈಡೇ ವ್ಲಾಗ್ ಇದು. ಅವಳಿಗೆ ಸ್ವಲ್ಪ ಮತ್ತೆ ಫಂಗಲ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿತ್ತು.
ನಂದು
ಅಂದರೆ ಮುಂಚೆ ಅವಳಿಗೆ ಇನ್ಫೆಕ್ಷನ್ ಆಗಿತ್ತಲ್ಲ, ಸೊ ಅದೇ ಥರ ಇನ್ಫೆಕ್ಷನ್ ಮತ್ತೆ ಸ್ಟಾರ್ಟ್ ಆಗಿತ್ತು.
ನಿನ್ ಚಪ್ಲಿನೇ ನಾಯ್ಕ
ಸೊ ಹಾಗಾಗಿ ಕಂಕ್ಳು ಸೈಡಲ್ಲೇ ಆರಮ್ಸ್ ಇರುತ್ತಲ್ಲ, ಅಲ್ಲಿ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ಒಂದು ಸಲ ಆಸ್ಪತ್ರೆಗೆ ತೋರಿಸ್ಕೊಬರೋಣ ಅಂತ.
ಹಿಡ್ಕಂಗೆ
ಯಾಕೆಂದರೆ ಯೂನಿಫಾರ್ಮ್ ಹಾಕೋದ್ರಿಂದ ಅವಳಿಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಹಿಂಸೆ ಅಂತ ಅನ್ನಿಸ್ತಿತ್ತು. ಅದು ಸ್ವಲ್ಪ ಕಡ್ತಾ ಬರೋದು, ಅದು ಗೊತ್ತಿರುತ್ತಲ್ವ, ಪಕ್ಕದಲ್ಲಿ ಮಕ್ಕಳು ಕೂತಾಗ ಅವ್ರಿಗೂ ಇನ್ಫೆಕ್ಷನ್ ಆದರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಸರಿ ಇವತ್ತು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ ನಾನು ಕರ್ಕೊಂಡು ಹೋಗ್ತಾ ಇದ್ದೆ.
ಬಾಯಪ್ಪ.
ಆಸ್ಪತ್ರೆಗೆ ಬಂದು ಮೊಸಳೆ ಹೊಸಳ್ಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಸ್ಕಿನ್ ಡಾಕ್ಟರ್ ಬರ್ತಾರೆ ಇವತ್ತು ಫ್ರೈಡೇ. ನಿಜವಾಗ್ಲೂ ನಮ್ಮ ಸರೌಂಡಿಂಗಲ್ಲಿರೋ ಆಸ್ಪತ್ರೆಗಳಿಗೆ, ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಇದು ಬೆಸ್ಟ್ ಆಸ್ಪತ್ರೆ ಮೊಸಳೆ ಹೊಸಳ್ಳಿ ಅನ್ಬೋದು. ಪ್ರೆಗ್ನೆಂಟ್ ಲೇಡಿ ನೋಡೋದ್ರಿಂದ ಹಿಡ್ದು ಬೇರೆ ಯಾರನ್ನೇ ಆಗಲಿ ತುಂಬಾ ಚೆನ್ನಾಗಿ ನೋಡ್ತಾರೆ. ಸ್ಕಿನ್ ಡಾಕ್ಟ್ರು, ಟೀತ್ ಹಲ್ಲಿನ ಡಾಕ್ಟ್ರು, ಪ್ರತಿಯೊಂದು ಡಾಕ್ಟ್ರು ಅಲ್ಲಿ ಇಂತಿಂಥ ದಿನ ಇಂತಿಂಥ ಡಾಕ್ಟ್ರು ಬರ್ತಾರೆ ಅಂತ ಬೋರ್ಡನ್ನು ಹಾಕಿರ್ತಾರೆ. ಅದನ್ನು ನೋಡಿಕೊಂಡು ಎಲ್ಲರೂ ಆರಾಮಾಗಿ ಹೋಗಿ ಇದು ಮಾಡ್ಕೊಬರ್ಬೋದು. ಇಲ್ಲಿ ನಮ್ಮ ನಿಯರ್ ಬಂದು ಹಳೆಕೋಟೆಯಲ್ಲಿದೆ ಗೌರ್ಮೆಂಟ್ ಆಸ್ಪತ್ರೆ. ಬಟ್ ಅದು ಹೆವಿ ಕಾಸ್ಟ್ಲಿ, ಪ್ರೈವೇಟಿಗೆ ಹೋಗೋದಕ್ಕಿಂತ ಕಾಸ್ಟ್ಲಿ ಅನಿಸುತ್ತೆ.
ನೋಡಿ ಈಗ ಆಫ್.
ಯಾಕೆಂದರೆ ಪ್ರತಿಯೊಂದು ಮೆಡಿಷನ್ನು ಕೂಡ ಹೊರಗಡೆನೇ ಬರೀತಾರೆ. ಸೊ ಹಾಗಾಗಿ ಅದು ತುಂಬಾ ಕಾಸ್ಟ್ಲಿ ಅನಿಸುತ್ತೆ. ಮತ್ತು ಅಷ್ಟು ಚೆನ್ನಾಗಿ ಕೂಡ ನೋಡಲ್ಲ, ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅಲ್ಲಿ. ಸೊ ಇಲ್ಲಿ ಮಸ್ಟೆ ಹೊಸಳ್ಳಿ ಎಲ್ಲರೂ ಹೇಳ್ತಿದ್ರು. ಅದಾದಮೇಲೆ ಬಂದು ತೇಜುನ ಅಲ್ಲಿ ಕೇಳ್ಸೋದಕ್ಕೂ ಅಲ್ಲಿಗೆ ಕಳಿಸಿದ್ದೆ ನಾನು. ಸೊ ಇದನ್ನು ಅಲ್ಲಿಗೆ ತೋರಿಸೋಣ, ಸ್ಕಿನ್ ಡಾಕ್ಟರ್ ಬರ್ತಾರೆ ಅಂತ ಹೇಳಿದರು.
ನಮ್ಮ ಜೀವನ ಜೀವನದಂತೆ ಆಕಾಶದ
ಸೊ ಅದಕ್ಕೆ ಇವತ್ತು ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಎದೆ ಆಟು ಹೀಗದಾನದೆ ಹೀಗೆದಾನದೆ ಹೀಗೆದಾನದೆ ನನಗೆ ನೀನ ನಿನಗೆ ನಾನು ನನಗೆ ನನಗೆ ನೀನು ಕೈಯ ಬಿಡದೆ ಇರು ಕೊನೆಯವರೆಗೆ.
ಸೊ ಚೆನ್ನಾಗಿ ಕೂಡ ನೋಡಿದರು ಅಲ್ಲಿ, ಓಕೆನಾ. ನಾನು ಹಾಸ್ಪಿಟ್ಲು ಹಾಸ್ಪಿಟಲ್ ಒಳಗಡೆ ಹೋಗಿ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ನಮ್ಮ ಮನೆಯಿಂದ ಮೋಸ್ಟ್ಲಿ ಒಂದು ಟೆನ್ ಟ್ವೆಲ್ ಕಿಲೋಮೀಟರ್ ಆಗುತ್ತೆ ಅನಿಸುತ್ತೆ. ಅಂದರೆ ನಾವು ಹೊಳೆನರಸೀಪುರಕ್ಕೆ ಹೋಗ್ತೀವಲ್ವ, ಅದೇ ಥರ ಆಗುತ್ತೆ. ಇದು ಹಾಸನ್ ರೂಟ್ ಹೋಗೋದು. ಸೊ ಚೆನ್ನಾಗಿ ನೋಡಿದರು ಮತ್ತು ಮೆಡಿಷನ್ ಕೂಡ ಕೊಟ್ಟರು.
ಕರಿಯೋದು ಎಲ್ಲ ಕಡೆನೂ.
ಎಲ್ಲ ಕಡೆ ಅಂದರೆ ಅದನ್ನೇ ಅದನ್ನೇ ಮತ್ತು ಅವ್ರು ಹೇಳಿದ್ದು.
ಇಲ್ಲೊಂದ್ ಕಡೆ, ಇಲ್ಲೊಂದ್ ಕಡೆ, ಇಲ್ಲೂ ಕ ಇಲ್ಲೂ ಒಂಚೂರು ಆಗೈತಮ್ಮ.
ಇಲ್ಲಿ ಅದಕ್ಕೆ ಕೊಟ್ಟವರೆಲ್ಲ ಹಚ್ಕ ಕ್ರೀಮ್ನ.
ಇಲ್ಲಿ ಭಯ ನನಗೆ ಉರಿಯುತ್ತೆ.
ಹ್ಞೂ ಕಜ್ಜಿರಾಣಿ. ಹ್ಞೂ ನೀಟಾಗಿ ಸ್ನಾನ ಮಾಡಿಬಿಡ.
ಸ್ನಾನ ಮಾಡ್ತಾನೆ ಬೆಳ್ಳು ಕಾಣಿಸ್ತೀನಿ.
ಯಾವಾಗ?
ಸ್ನಾನ ಮಾಡ್ಮೇಲೆ.
ಅದಾದಮೇಲೆ ನನ್ನ ಹಸ್ಬೆಂಡ್ ಫ್ರೆಂಡು ಇಲ್ಲಿ ಮೆಡಿಕಲ್ ಇಟ್ಕೊಂಡಿದ್ದಾರೆ ಅಣ್ಣ, ಛಾಯಾ ಮೆಡಿಕಲ್ ಅಂತ ಮೋಸ್ಟ್ಲಿ ಹೊಸಳ್ಳಿಲಿ. ಸೊ ಅಲ್ಲಿ ಬಂದುಬಿಟ್ಟು ಮೆಡಿಷನ್ ತೊಗೊಂಡು ಬಂದ್ವಿ.
ತಿಂಡಿ
ತಿಂಡಿ ಆಯ್ತು ಅಣ್ಣ, ಮಾತ್ರೆನೇ ಐತೆ.
ನಮ್ಮ ತೇಜನ್ ನೋಡ್ತಾ ಇದ್ರೆ ನಾನು ಟೂ ಇಯರ್ಸ್ ಹೋದರೆ ಸೇಮ್ ನನ್ನೈತೆ
ಮಾತ್ರ ಇವು ಕೊಡ್ಲಿಲ್ವಾ?
ಹ್ಞೂ, ಇಲ್ಲ ಅಣ್ಣ.
ಬರ್ತಾಳೆ, ಅಕ್ಕ ತಂಗಿ ಥರ ಅಂತ ಫೀಲ್. ಅಲ್ಲಿ ಹೋಗ್ತಾ ಇದ್ವಾ, ಯಾವುದೋ ಒಂದು ಯಾರೋ ಒಂದು ಅಜ್ಜಿ ಹಂಗೆ ಅಂತಿದ್ರು, ಅಕ್ಕ ತಂಗಿ ಥರ ಇದ್ದೀರಲ್ವ ಅಂದರು. ನನಗೆ ಅದು ತಾಯ್ದಿರಿಗೆ ಒಂಥರ ಏನೋ ಒಂಥರ ಖುಷಿ ಆಗಿಬಿಡುತ್ತೆ ಮಕ್ಕಳನ್ನ ನಮ್ಮ ಜೊತೆ ಅಕ್ಕ ತಂಗಿಯರು ಅಂದಾಗ.
ಸೊ ಅದಾದಮೇಲೆ ಅವಳನ್ನ ತೋರಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿ ದೇವಸ್ಥಾನ ಹತ್ರ ಹೋದ್ವಿ.
ಅಣ್ಣ, ಕ್ರೀಮ್ ಇನ್ನೊಂದು ಕೊಡಿ.
ಅಂದರೆ ಭಾನುವಾರ ಹೋಗಿ ಎಲ್ಲ ಕ್ಲೀನ್ ಮಾಡೋದಕ್ಕಾಗಲ್ಲ, ಪಾಪ ಅಂಕಲ್ಲೇ ಎಲ್ಲ ಮಾಡ್ಕೋತಾರೆ, ಅವರೇ ಗುಡಿಸೋದು ಇದೆಲ್ಲ ಎಲ್ಲಿ ಪ್ರತಿಯೊಂದು ಅಂಕಲ್ಲೇ ಮಾಡ್ಕೊಂಡಿರ್ತಾರೆ.
ಸ್ಟಾರ್ಟ್.
ಬಟ್ ನಾನು ಸ್ವಲ್ಪ ತೀರಾ ಗಲೀಜಾಗಿತ್ತು, ಅಂದರೆ ಮಣ್ಣೆಲ್ಲ ಸ್ವಲ್ಪ ಇದಾದ ಥರ ಆಗಿತ್ತು, ಅದಕ್ಕೆ ನಾನೇ ಒಂದು ಸರ್ತಿ ಕ್ಲೀನ್ ಮಾಡಿ ಗುಡಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕೆಳಗಡೆ ದೇವಸ್ಥಾನದ ಹತ್ರ ಹೋದ್ವಿ. ಏಕೆಂದರೆ ಪಾಪ ಮಾಡ್ತಾರೆ ಅಂತ ಎಲ್ಲನೂ ಗಂಡಸರು ಕ್ಲೀನ್ ಮಾಡೋದಕ್ಕೆ ಹೆಣ್ಮಕ್ಳು ಕ್ಲೀನ್ ಮಾಡೋದಕ್ಕೂ ಆರ್ಟ್ ಆಫ್ ಡಿಫ್ರೆಂಟ್ ಇರುತ್ತೆ. ಸೊ ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಗುಡಿಸ್ಬಿಟ್ಟು ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿ ಹೋಗೋಣ. ಭಾನುವಾರ ಬಂದಾಗ ಅಂಕಲ್ ನೀರು ಹಾಕಿ ಮತ್ತೆ ಇನ್ನೊಂದು ಸಲ ನೀರು ಹಾಕ್ಕೊಂಡಿರ್ತಾರೆ ಅಂದ್ಬಿಟ್ಟು ಹೋದ್ವಿ. ತೇಜುನ ಅಂಗಡಿ ಸಾಮಾನಿತ್ತಲ್ಲ, ಅಂದರೆ ಅರಿಶಿನ ಕುಂಕುಮ ಅದೆಲ್ಲ ಅಗ್ಗಿ ಹಂಗೆ ಹೆಂಗೆ ಬೇಕು ಹಂಗೆ ಹಾಕಿ ಬಂದುಬಿಟ್ಟಿರ್ತಾಳೆ ಸಂಡೇ ಟೈಮು. ಸೊ ಅದಕ್ಕೆ ಅದನ್ನೆಲ್ಲ ನೀನು ಕ್ಲೀನ್ ಮಾಡ್ಕೊ, ನೀನು ಜೋಡಿಸ್ಕೊ, ನಾನು ಕಸ ಗುಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾನೆಲ್ಲ ಕಸ ಎಲ್ಲ ಗುಡಿಸ್ಕೊತಾ ಇದ್ದೆ. ಇದಕ್ಕೆ ಟೈಲ್ಸ್ ಹಾಕಿಸ್ಬೇಕು. ಬಟ್ ಏನು ಅಂದರೆ ಇವಾಗ ಚಾಮುಂಡೇಶ್ವರಿದು ಆರ್ಚ್ ಮಾಡಿಸ್ಬೇಕು ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಆರ್ಚು ಮತ್ತು ದೊಡ್ಡ ಪ್ಲ್ಯಾನಿಂಗ್ ಅದು, ನನ್ನ ಹಸ್ಬೆಂಡ್ ಕನಸದು, ದೊಡ್ಡದು ಆರ್ಚ್ ಮಾಡಿಸ್ಬೇಕು. ಗೌಡಗೆರೆಯಲ್ಲಿ ಚಾಮುಂಡೇಶ್ವರಿ ಇದೆಯಲ್ಲ ಆ ಥರ. ಬಟ್ ನಮ್ಮದು ಪಿಕ್ಚರ್ ಚೇಂಜ್ ಆಗ ಪಿಕ್ಚರ್ ಚೇಂಜ್ ನಮ್ಮದು, ಆ ಥರ ಮಾಡಿಸ್ಬೇಕು ಅಂತ ನನ್ನ ಹಸ್ಬೆಂಡ್ ಡ್ರೀಮು, ಅದಕ್ಕೆ ಕೈ ಹಾಕ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ ದೊಡ್ಡ ಡ್ರೀಮ್ ಅದು. ನಮಗೆ ನಮ್ಮ ಮನೆ ಕಟ್ಟಬೇಕು ಅನ್ನೋದು ಎಷ್ಟು ಡ್ರೀಮ್ ಇದೆಯೋ ಅದ್ರ ನೂರು ಪಟ್ಟು ದೊಡ್ಡ ಡ್ರೀಮ್ ನನ್ನ ಹಸ್ಬೆಂಡ್ದು ದೇವಸ್ಥಾನ.
ನೀನು ಅಂಗಡಿನೆಲ್ಲ ಜೋಡಿಸಿ, ನೀಟಾಗಿ ಕ್ಲೀನ್ ಮಾಡಿ.
ಫಸ್ಟು ನನ್ನ ಹಸ್ಬೆಂಡ್ ಏನೇ ಮಾಡೋದಿದ್ರು ದೇವಸ್ಥಾನಕ್ಕೆ ಫಸ್ಟು ಪ್ರಾಮುಖ್ಯತೆ ಕೊಡೋದು ಫಸ್ಟು.
ಕ್ಲೀನಿಂಗ್.
ಆಮೇಲೆ ಅಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೀರೆಲ್ಲ ಹಾಕ್ಬಿಟ್ಟು ಬಂದ್ವಿ. ಮತ್ತು ಇಲ್ಲಿ ಇನ್ನು ಮರದ ಎಲೆಗಳೆಲ್ಲ ಉದುರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ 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 ಮಾಡಮ್ಮ ಕರೆಕ್ಟಾಗಿ.
ನಾವು ಎಷ್ಟೇ ಗುಡಿಸ್ತೀವೋ ಅಷ್ಟು ಎಲೆ ಬರುತ್ತೆ ಅದರಲ್ಲಿ. ಅರಳಿ ಮರದ್ದು, ತಾರೆ ಮರದ್ದು ಎಲ್ಲ ಎಲೆ ಚೆನ್ನಾಗಿ ಉದುರುತ್ತೆ.
ಯಾಕಮ್ಮ?
ಸೊ ಆಲ್ರೆಡಿ ಆಲ್ಮೋಸ್ಟ್ ಎಲೆ ಇದಾಗೋಗಿತ್ತು. ಸರಿ, ಇನ್ನು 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 ಮ ಎಲೆ ಉದ್ರದ್ದೆಲ್ಲ ಗುಡ್ಸೋಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಇಲ್ಲಿಗೆ ಎಲ್ಲನೂ ಗುಡಿಸ್ಬಿಟ್ಟು ಬೆಂಕಿ ಹಾಕ್ತಾಯಿದ್ದೀನಿ.
ಹ್ಞೂ
ಇದು ಕೆ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನದ್ದು.
ಹ್ಞೂ ಹ್ಞೂ
ಸೊ ಎಷ್ಟು ಎಲೆಗಳಿತ್ತು ಅಂದರೆ ಆ ಮರದ ಸುತ್ತ ಇತ್ತು. ಸೊ ಅದಕ್ಕೆಲ್ಲ ಬೆಂಕಿ ಹಾಕಿ ಅಲ್ಲೇ ನಿಂತ್ಕೊಂಡು ನೋಡ್ಕೋತಾ ಇದ್ದೆ. ಯಾಕೆಂದರೆ ಆ ಕಡೆ ಮನೆ ಇದೆಯಲ್ವ, ಸೊ ಅಲ್ಲಿ ಸಗಣಿದು ಅಂದರೆ ನೈಟ್ ಹಸಿಂದು ಕಸ ಎಲ್ಲ ಹಾಕಿರ್ತಾರೆ, ಅದಕ್ಕೆಲ್ಲ ಬೆಂಕಿ ಹೋಗ್ಬಿಟ್ಟತ್ತು ಹುಲ್ಲಿಗೆ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ನೋಡ್ಕೋತಾ ಇದ್ದೆ. ಇನ್ನು ಈ ಕಡೆ ಮನೆ ಪಕ್ಕ ಹಿಂದೆ ಎಲ್ಲ ಕ್ಲೀನ್ ಮಾಡಿದ್ದೀನಲ್ವ, ಅಲ್ಲಿಗೆ ಗಿಡಗಳು ಮತ್ತು ಸೊಪ್ಪಿನ ಬೀಜ ಎಲ್ಲ ತಂದು ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ತರಕಾರಿ ಎಲ್ಲ ಏನು ಬೇಡ, ಹೂವಿನ ಗಿಡ ಮಾತ್ರ ಹಾಕು ಅಂತಿದ್ದಾರೆ. ನನಗೆ ತರಕಾರಿ ಬೆಳೆಯೋದಕ್ಕೆ ಇಷ್ಟ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೋತೀನಿ ಅಂದಿದ್ದೀನಿ, ನೋಡಬೇಕು ಏನಂತಾರೆ ಅಂತ. ಬಟ್ ಹೂವಿನ ಗಿಡ ಎಲ್ಲ ತಂದುಬಿಟ್ಟು ಹಾಕ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಬೆಂಕಿ ಎಲ್ಲ ಸ್ವಲ್ಪ ಹೋಗಿತ್ತು, ಅದಕ್ಕೆ ಮತ್ತೆ ಆ ಕಡೆಗೆ ಹೋಗಬಾರ್ದು ಬೆಂಕಿ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಹೋಗೋಣ ಅಂತ ನೀರನ್ನ ಹಾಕ್ತಾಯಿದ್ದೀನಿ.
ಹ್ಞೂ
ಇವಾಗ ಹೋಗಿ ತೇಜದೊಂದು ಡ್ರೆಸ್ನ ಸ್ಟಿಚ್ ಮಾಡಬೇಕು.
ಹ್ಞೂ ಈ ಕಡೆಗೆ ಹಾಕೋತೆಗೆ.
ಓಕೆ, ಇವಾಗ ಸಂಜೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ದೇವಸ್ಥಾನ ಎಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದಿಟ್ಟು ಬಂದೆ. ಇವಾಗ ಬಂದು <clears throat> ಅಡುಗೆಗೆ ಬಾಳೆ ಗಿಡದ ಹೂವಿಂದ ಪಲ್ಯನ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಆಮೇಲೆ ರೆಸಿಪಿನ ಶೇರ್ ಮಾಡ್ತೀನಿ. ಇವಾಗ ಬಂದು ತೇಜುಗೂ ನಿತ್ಯಂಗೆ ಮತ್ತು ನನಗೆ ಮೂರು ಜನಕ್ಕೂ ಸೇಮ್ ಡ್ರೆಸ್ಸು ಅಂತ ಈ ಥರ ಫ್ಯಾಬ್ರಿಕ್ನ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ನಿತ್ಯಂದು ರೆಡಿಯಾಗಿದೆ ಡ್ರೆಸ್ಸು. ಅವಳಿಗಿಲ್ಲಿ ಈ ಥರ ಬಂದಿದೆ. ತುಂಬ ತ್ರೀ ಲೇಯರಲ್ಲಿ ಹೊಲ್ದಿದ್ದೀನಿ. ಇದೊಂದು ಲೇಯರ್, ಇದೊಂದು ಲೇಯರ್, ಇದೊಂದು ಲೇಯರು. ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಮತ್ತು ಇಲ್ಲಿ ಸ್ಲೀವ್ ಬಂದು ಥರ ಟ್ಯಾಗ್ ಮಾಡೋ ಥರ ಸ್ಟಿಚ್ನ ಮಾಡಿದ್ದೀನಿ. ನಿತ್ಯಂಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಮತ್ತು ಅವಳಿಗೆ ತುಂಬಾ ಇಷ್ಟ. ಈಗ ತೋರಿಸಿದ್ರೆ ಓಕೆ ಮಾತಾಡೋದು, ಸಾರಿ, ಅವ್ರು ಟಿ ವಿ ನೋಡ್ತಾವ್ರೆ, ನಾನು ಮಾತಾಡೋಂಗಿಲ್ವಂತೆ. ಇದು ಅವಳದು ರೆಡಿಯಾಗಿದೆ. ನಾನು ನಾನು ಮೂರು ಜನದ್ದು ಆ ರೆಡಿ ಆದಮೇಲೆ ಹಾಕಿ ತೋರಿಸ್ತೀನಿ. ಅದೇ ಥರ ತೇಜುಗೂ ಕೂಡ ಸ್ಟಿಚ್ ಮಾಡಿದ್ದೀನಿ.
ಅಮ್ಮ.
ಹಾಂ
ಆಯ.
ಹಾಂ ಈ ಥರ ಬರುತ್ತೆ. ಅವಳಿಗೂ ಕೂಡ ಇಲ್ಲಿ ರಿಂಕಲ್ಸು ಕೆಳಗಡೆ ಒನ್ ಸ್ಟೆಪ್ ರಿಂಕಲ್ಸು ಇದು.
ಅಮ್ಮ.
ಆಮ ಲಾಲ ತಡಿ ಅಕ್ಕ ತಡಿ.
ಆಯ.
ಇಲ್ಲೊಂದು ಸ್ಟೆಪ್ಪು. ಮತ್ತು ಸ್ಲೀವ್ಗೆ ಬಂದು ಅವಳು ನನಗೂ ಸ್ಲೀವ್ ಇದೇ ಥರ ಚಿಕ್ಕ ಶಾರ್ಟಾಗಿ ಬೇಕು ಅಂದ್ಲು. ಸೊ ಅದಕ್ಕೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಆಪೋಸಿಟ್ ಆಪೋಸಿಟ್ ನರಿಗೆ ಇಟ್ಬಿಟ್ಟು ಸ್ಟಿಚ್ನ ಮಾಡಿದ್ದೀನಿ. ಬಟ್ ಏನು ಅಂದರೆ ಅವಳಿಗೆ ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ನನ್ನ ಇದು ಥಿಂಕಿಂಗ್. ಏನು ಅಂದರೆ ಅವಳಿಗೆ ಆ ಥರ ಬೇಡ ಅಂತ. ಏಕೆ ಅಂದರೆ ಅಷ್ಟು ಪರ್ಫೆಕ್ಟಾಗಿ ಚೆನ್ನಾಗಿ ಕಾಣಲ್ಲ ಅವಳಿಗೆ ಈ ಥರ ಸ್ಲೀವು. ಸೊ ಅದಕ್ಕೆ ಇವಾಗ ನಾನೇನು ಅಂದ್ಕೊಂಡಿದ್ದೀನಿ, ಇಲ್ಲೇ ಇಲ್ಲಿ ಮುಂದೆ ಸ್ಲೀವ್ ಇಷ್ಟೇ ಬರುತ್ತೆ, ಬಟ್ ಈ ಥರ ಕೆಳಗಡೆ ಸ್ಲೀವ್ ಬೀಳೋ ಥರ ರೇ ಜಾಸ್ತಿ ಬಟ್ಟೆಯಲ್ಲಿ ಇಷ್ಟು ಮಾತ್ರ ನರಿಗೆ ಇಟ್ಬಿಟ್ಟು ಈ ಥರ ಬಟ್ಟೆ ಹಿಂಗೆ ಎಳ್ಕೊಳ್ಳೋ ಥರ ಸ್ಲೀವ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡಿ ಇದೊಂದನ್ನು ರೆಡಿ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ನಿಜವಾಗ್ಲೂ. Cotton ಫ್ಯಾ fabric. Okay friends, final ready ಆಯಿತು. ನೋಡಿ ಈ ಥರ ಬಂದಿದೆ. ಇಲ್ಲಿ ಇಷ್ಟು ಲೆಂತ್ ಇದೆ, ಮುಂದೆ ಹೋಗು. ಹ್ಞೂ ನೋಡಿ ಇಷ್ಟು ಲೆಂತ್ ಇದೆ. ಬಾ ಬಾ ಹಂಗೆ ಮುಂದೆ. ಇಲ್ಲಿ ನಾನು ಲೂಸೇ ಇಟ್ಟಿದ್ದೀನಿ, ಯಾಕೆಂದರೆ ಇಲ್ಲಿ ಇಲ್ಲಿ ಸೊಂಟದಲ್ಲಿ ಲೂಸ್ ಇಟ್ಟಿದ್ದೀನಿ, ಯಾಕೆಂದರೆ ಅವಳು ಸ್ವಲ್ಪ ದಪ್ಪ ಸಣ್ಣ ಆದಾಗ ಇದು ಮಾಡೋಕ್ಕಾಗುತ್ತೆ ಅಂತ. ಇವಾಗ ಯಾಕೆ ಟೈಟ್ ಕಾಣಿಸ್ತಿದೆ ಅಂದರೆ ಇಲ್ಲಿ ಟ್ಯಾಗ್ ಮ ಟ್ಯಾಗ್ ಇಟ್ಟಿದ್ದೀನಿ. ಇವಾಗ ಅವಳಿಗೆ ಏನು ಫಿಟ್ಟಿಂಗ್ ಬೇಕಾಗುತ್ತೆ, ಈ ಬೆಳೆಯೋ ಮಕ್ಳಿಗೆ ಏನು ಅಂದರೆ ಸ್ವಲ್ಪ ಲೂಸೇ ಹೊಲ್ದುಬಿಟ್ಟು ಸ್ವಲ್ಪ ಲೂಸ್ ಹೊಲ್ದ್ಬಿಟ್ಟು ಇಲ್ಲಿ ಟೈ ಟ್ಯಾಗ್ ಇಟ್ಟಿದ್ರೆ ಅವ್ರಿಗೆ ಚೆನ್ನಾಗಿ ಕಾಣ ಫಿಟ್ಟಿಂಗ್ ಆಗು ಇರುತ್ತೆ, ಮತ್ತು ಮುಂದೆ ಬೇಕಾದಾಗ ನಾವು ಬಿಚ್ಕೋಬೋದು. ಒಂದು ನಿಮಿಷ.
ಮತ್ತು ಇಲ್ಲಿ ನಾನು ಮುಂಚೆ ಹೇಳಿದೆ ಅಲ್ವಾ, ಆಮೇಲೆ ಇದನ್ನು ಮಾತ್ರ ಇಟ್ಟಿದ್ದೆ ನಾನು ನೋಡಿ. ಇದು ಸಪ್ರೇಟ್, ಇದು ಇದು ಸಪ್ರೇಟು, ಇದನ್ನು ಮಾತ್ರ ಇಟ್ಟಿದ್ದೆ. ಬಟ್ ಅದು ಅಷ್ಟು ಲುಕ್ಕಾಗಿ ಕಾಣಿಸ್ತಿರ್ಲಿಲ್ಲ ಅವಳಿಗೆ, ಏಕೆಂದರೆ ಅವಳು ಸ್ವಲ್ಪ ಬೆಳೀತಿರೋದ್ರಿಂದ ಇವಾಗ ಅಷ್ಟು ಬೇಡ ಅಷ್ಟೊಂದಿದು ಅಂತ ನಾನು ಇವಾಗ ಇದು ಮಾಡಿದ್ದೀನಿ. ಇಲ್ಲಿ ಬಂದು ಬಾಕ್ಸ್ ಶೇಪಲ್ಲಿ ಇಟ್ಬಿಟ್ಟು ನೋಡಿ, ಇಲ್ಲಿ ಇದು ಸಪ್ರೇಟು ಸ್ಲೀವು, ಇದು ಸಪ್ರೇಟು. ಇದನ್ನು ಬೇಕಾದರೆ ಹಿಂಗೆ ಪೂರ್ತಿ ಲೆಂತ್ ಸಾರಿ ಹ್ಞೂ ಇದನ್ನು ಪೂರ್ತಿ ಇಷ್ಟು ಬೇಕಾದರೂ ಅವಳು ಎಳ್ಕೊಬೋದು. ಇದನ್ನು ಅಷ್ಟೇ ಪೂರ್ತಿ ಇಷ್ಟು ಬೇಕಾದರೂ ಎಳ್ಕೊಬೋದು. ಹಿಂದೆ ಬಸ್ ಸ್ವಲ್ಪ ನೋಡಿ, ಈ ಥರ ಬೇಕಾದರೂ ಅವಳು ಎಳ್ಕೊಬೋದು. ಇಲ್ಲ ಅಂದರೆ ಇಷ್ಟು ಇಷ್ಟು ಅವಳಿಗೆ ಎಷ್ಟು ಬೇಕು ಅಷ್ಟನ್ನು ಎಳ್ಕೊಬೋದು. ಇಲ್ಲಾಂದರೆ ಪೂರ್ತಿ ಈ ಥರ ಇದು ಮಾಡಿಬಿಟ್ಟು ಇದ್ರ ಮೇಲೆ ಈ ಥರ ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಸೊ ಅವಳಿಗೆ ಯಾವ ಥರ ಬೇಕೋ ಆ ಥರ ನೋಡಿ, ಈ ಥರನೂ ಮಾಡ್ಕೋಬೋದು, ಸ್ಲೀವ್ ಈ ಥರನೂ ಮಾಡ್ಕೋಬೋದು. ಆ ಥರ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಈ ಥರ ರಿಂಕಲ್ಸ್ ಥರ ತಂದು ಇದರ ಮಧ್ಯಕ್ಕೆ ಇಟ್ಟಿಂಗ್ ಇದು ಮಾಡಿದ್ರೆ ಈ ಥರ ಡಿಸೈನ್ ಕಾಣುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಮಸ್ಟ್ ಆಯ್ತಮ್ಮ.
ಹ್ಞೂ
ಹ್ಞೂ ಹಿಂದೆ ಹೋಗು. ಈಗ ನೋಡಿ, ಸೂಪರಾಗಿ ಬಂದಿದೆ ಗೊತ್ತಾ? ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದರೆ, ನಾನು ಸೇಮ್ ಇದೇ ಥರನೇ ಸ್ಟಿಚ್ ಮಾಡ್ಕೊಳ್ಳೋದು, ಸೇಮ್ ಇದೇ ಥರನೇ. ಮೇ ಬಿ ನಾನು ಈ ಥರ ಸ್ಲೀವ್ನ ಮಾತ್ರ ಮಾಮೂಲಿ ಸ್ಲೀವ್ ಹಾಕೋತೀನಿ, ಇಲ್ಲ ಅಂದರೆ ಇದೇ ಥರ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವ ಥರ ಬರುತ್ತೆ ಅಂತ. ಇಲ್ಲಾಂದರೆ ಒಳಗಡೆ ನಾನು ಯಾವ ಥರ ಹಾಕೋತೀನಿ ಅಂದರೆ, ಇದ್ರೊಳಗಡೆ ಸ್ಮಾಲ್ ಸ್ಲೀವ್ ಹಾಕ್ಬಿಟ್ಟು, ಅಂದರೆ ಒಂದು ಟೂ ಇಂಚಿನ ಸ್ಲೀವನ್ನು ಹಾಕ್ಬಿಟ್ಟು ಆಮೇಲೆ ಈ ಥರ ಬಫ್ ಥರ ಹಾಕೋತ ಹಾಕೋತೀನಿ. ಏಕೆಂದರೆ ನನಗೆ ಅಷ್ಟು ಸ್ಲೀವ್ಲೆಸ್ ಕಂಫರ್ಟಬಲ್ ಇಲ್ಲ ಅದಕ್ಕೆ. ಸೊ ಫೈನಲಿ ನಮ್ಮ ತೇಜು ಡ್ರೆಸ್ ಈ ಥರ ರೆಡಿಯಾಗಿದೆ. ನಮ್ಮ ನಿತ್ಯನ ಬಂದು ಅವಳು ಮಲ್ಕೊಬಿಟ್ಲು, ಇಲ್ಲಾಂದರೆ ಹಾಕಿ ತೋರಿಸಿ. ಅವಳದು ನೆನ್ನೆ ಹೊಲ್ದಿದ್ದು ಒಂದು ವೀಡಿಯೋನ ಮಾಡಿದ್ದೀನಿ, ಅದನ್ನು ಅವಳು ಹಾಕಿದ್ದಾಗ ಅದನ್ನೊಂದು ವೀಡಿಯೋ ಹಾಕ್ತೀನಿ ನೋಡಿ. ಸೇಮ್ ಡ್ರೆಸ್ಸು, ಬಟ್ ಇದು ಸ್ಲೀವ್ ಚೇಂಜ್ ಅಷ್ಟೇ. ಹಾಂ,
ಅವಳು ಕಟ್ಟೋದು ನಂದು ಈ ಥರ.
ನಿಜವಾಗ್ಲೂ ಸೂಪರಾಗಿ ಕಾಣಿಸುತ್ತೆ ಗೊತ್ತಾ ಅವಳಿಗೆ. ಅವಳಿಗೆ ತುಂಬ ಇಷ್ಟ. ಅವಳು ಬಿಚ್ಚೋದಕ್ಕೆ ರೆಡಿ ಇರಲಿಲ್ಲ ನಿನ್ನೆ, ಅಳತೆ ನೋಡೋಣ ಅಂತ ಇಕ್ಕಿದ್ದೆ, ಬಟ್ ಅವಳು ಬಿಚ್ಚೋದಕ್ಕೆ ರೆಡಿ ಇರಲಿಲ್ಲ, ಅಷ್ಟು ಇಷ್ಟ ಅವಳು ಆಗಿದೆ ಅವಳಿಗೆ. ಇವಾಗ ನನಗೊಂದು ರೆಡಿ ಮಾಡಿಕೊಂಡ್ರೆ ಸೇಮ್ ಆಗುತ್ತೆ. ನಾನು ಈ ಆಲ್ಮೋಸ್ಟ್ ನಾನು ಮಕ್ಕಳಿಗೆ ಮನೆಯಲ್ಲೇ ಬಟ್ಟೆ ಹೊಲಿತೀನಿ. ಬೇಕಾ ಅವ್ರಿಗೇನಾದ್ರು ನನ್ನ ಹತ್ರ ಯಾವ್ದಾದ್ರು ಸೀರೆಗಳಿದ್ದರೆ ಅದ್ರಲ್ಲಿ ಸೀರೆಯಲ್ಲಿ ಸ್ಟಿಚ್ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಮೀಶೋದಲ್ಲಿ ಫ್ಯಾಬ್ರಿಕ್ನ ಆರ್ಡ್ರ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಕೊಡ್ತೀನಿ. ಕಮ್ಮಿ ನಾನು ಹೊರಗಡೆ ಮಕ್ಕಳಿಗೆ ಬಟ್ಟೆ ತರೋದು ನಿಜವಾಗ್ಲೂ ಕಮ್ಮಿ. ಈ ಜೀನ್ಸು ಟೀ ಶರ್ಟ್ ಇಂಥದ್ದೆಲ್ಲ ಆದರೆ ತರ್ತೀನಿ, ಇನ್ನು ಫ್ರಾಕ್ಗಳು ಗೌನ್ಗಳು ಇದೆಲ್ಲ ಆದರೆ ನಾನು ಮನೆಯಲ್ಲೇ ಸ್ಟಿಚ್ ಮಾಡಿಕೊಡ್ತೀನಿ.
ಎಲ್ಲ ಮನೆ.
ಬೇರೆ ಬೇರೆ ಕಾ ನೆಟ್ಟೆಡ್ ಫ್ಯಾಬ್ರಿಕ್ ಎಲ್ಲ ಮೀಶೋದಲ್ಲಿ ತುಂಬಾ ಕಮ್ಮಿ ರೇಟ್ಸ್ ರೇಟಿಗೆ ಸಿಗುತ್ತೆ. ಅಲ್ಲೇ ಆರ್ಡ್ರ್ ಮಾಡಿದ್ರೆ ನಾನು ಸ್ಟಿಚ್ ಮಾಡ್ಕೋಬೋದು.
ಬಟ್ ಈ ಸಲ ಅದೇ ಹೇಳಿದ್ನಲ್ಲ, ನಾನು ಟೆನ್ ಮೀಟರ್ ಆರ್ಡ್ರ್ ಮಾಡಿದ್ದೆ, ಬಂದಿದ್ದು ಫೈವ್ ಮೀಟರು. ಸೊ ನಾನು ನೋಡ್ಕೊಂಡಿರಲಿಲ್ಲ. ನನಗೆ ಫಿಫ್ಟೀನ್, ನನಗೆ ನಾಲ್ಕು ಜನಕ್ಕೆ ಫಿಫ್ಟೀನ್ ಮೀಟರ್ ಬೇಕು ಅಂದ್ಬಿಟ್ಟು ಫಿಫ್ಟೀನ್ ಮೀಟರ್ ಲಾಸ್ಟಿಗೆ ಇನ್ನೊಂದು ಐದು ಮೀಟ್ರ್ ಆರ್ಡ್ರ್ ಹಾಕಿದೆ. ಬಟ್ ನಾನು ಫಸ್ಟ್ ಟೈಮು ಬಂದಾಗ ಬರೀ ಐದು ಮೀಟ್ರ್ ಬಂದಿದೆ ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಸೊ ಇವಾಗ ನನಗೆ ಸ್ಟಿಚ್ ಮಾಡಿ ನೆಕ್ಸ್ಟ್ ಏನಾದ್ರು ಖುಷಿಗೇನಾದ್ರು ಸಾಲನೇನ ಅಂದರೆ ಇನ್ನೊಂದು ಮೂ ಐದು ಮೀಟ್ರ್ ಆರ್ಡ್ರ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತೀನಿ. ಏನು ಗೊತ್ತಾ, ನಾವೇ ಬಟ್ಟೆ.
ಓಕೆ ಫ್ರೆಂಡ್ಸ್, ಇವಾಗ ನನ್ನ ಹಸ್ಬೆಂಡು ಬಾಳೆಕಾಯ್ದು ಹೂವನ್ನ ಕಿತ್ಕೊಟ್ಟಿದ್ರು ನಮ್ಮದೇ ಗಿಡದಲ್ಲಿ, ಅದರದ್ದು ಪಲ್ಯನ ಮಾಡ್ತಾಯಿದ್ದೀನಿ. ಇದ್ರದ್ದು ಹೂವು ಇದೆಯಲ್ಲ, ಇದನ್ನೆಲ್ಲ ಫಸ್ಟು ಹೂವನ್ನೆಲ್ಲ ಬಿಡಿಸಿ ಇಟ್ಕೊಬಿಟ್ಟು ಈ ಹೂವು ಒಳಗಡೆ ಕಡ್ಡಿಗಳಿರುತ್ತೆ, ಆ ಕಡ್ಡಿಲಿ ಗಟ್ಟಿ ಕಡ್ಡಿ ಒಂದಿರುತ್ತೆ. ಆ ಗಟ್ಟಿ ಕಡ್ಡಿ ಮತ್ತು ಅದು ಅದು ಮುಂದ್ಗಡೆ ಹೂ ಥರ ಬಂದಿರುತ್ತೆ ಸ್ವಲ್ಪ ದಪ್ಪವಾಗಿ. ನಾನು ತೋರಿಸ್ತೀನಿ ತೋರಿಸ್ತಿದ್ದೀನಿ ನೋಡಿ ಇಲ್ಲಿ. ಅದನ್ನು ತೆಗಿಬೇಕು. ಅದನ್ನು ತೆಗಿಲಿಲ್ಲ ಅಂದರೆ ಅದು ಟೇಸ್ಟು ಚೆನ್ನಾಗಿರಲ್ಲ, ಮತ್ತು ಅದರಲ್ಲೇನೋ ವಿಷದ ಥರ ಇರುತ್ತಂತೆ. ಸೊ ಹಾಗಾಗಿ ಅದನ್ನು ರಿಮೂವ್ ಮಾಡಬೇಕಂತೆ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರದ್ದು ಒಂದು ಕಡ್ಡಿ ನೋಡಿ, ಅದು ತುಂಬ ಗಟ್ಟಿ, ಬೇರೆ ಎಳೆಗಿಂತ ಅದು ಸ್ವಲ್ಪ ಗಟ್ಟಿಗಿರುತ್ತೆ ನೋಡಿ. ಈ ಕಡ್ಡಿ ಮತ್ತು ಅಲ್ಲಿ ಮುಂದೆ ಈ ಥರ ಹೂವು ಆ ಥರ ಎಳೆ ಬಂದಿರುತ್ತಲ್ವ, ಅದೆರಡನ್ನ ತೆಗೆದುಬಿಟ್ಟು ಮಿಕ್ಕಿದ್ದನ್ನು ಹಾಕ್ಕೋಬೇಕು. ಚೆನ್ನಾಗಿ ಸೋಸ್ಕೋಬೇಕು. ಅದು ತುಂಬ ಟೈಮ್ ಹಿಡಿಯುತ್ತೆ ಹೂವನ್ನು ಸೋಸೋದು. ಅಡುಗೆ ಪಲ್ಯ ಮಾಡೋದು ತುಂಬಾ ಈಸಿ. ನಾವು ಮಾಮೂಲಿ ಎಲ್ಲ ಪಲ್ಯ ಆ ಥರ ಮಾಡ್ತೀವಿ, ಬೇರೆ ಥರದ ಪಲ್ಯ ಎಲ್ಲ ಸಿಂಪಲ್ಲಾಗೆ ಮಾಡ್ಕೊಳ್ಳೋದು. ಬಟ್ ಅದು ಇದು ಮಾಡೋದಿದೆಯಲ್ಲ, ತೆಗಿಯೋದಿದೆಯಲ್ಲ, ಅದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದನ್ನು ಬೇಗ ಬೇಗ ತೆಕ್ಕೊಬಿಟ್ರೆ ಆರಾಮಾಗಿ ನಾವು ಮಾಡ್ಕೋಬೋದು. ನನಗೆ ಆಲ್ಮೋಸ್ಟ್ ಒನ್ ಅವರ್ ಮೇಲೇ ಟೈಮ್ ಹಿಡೀತು ಅದನ್ನು ಸೋಸ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು ಸೋಸ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಹಿಡೀತು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಇದ್ರದ್ದು ಸಿಪ್ಪೆ ಬರ್ತಿದೆಯಲ್ಲ ಕೆಂಪುದು, ಅದನ್ನೆಲ್ಲ ಅಡುಗೆ ಗುಡ್ಗೆ ಆಟ ಆಡೋದಕ್ಕೆ ಅಂತ ಬಳಸ್ಕೊತಾ ಇದ್ವಿ. ಅದನ್ನು ಯಾರ ಮನೆ ಪರಗಿ ಸಾರಿ ಬಾಳೆ ಗಿಡದಲ್ಲಿ ಬಿಟ್ಟಿದ್ರು, ಅದನ್ನು ತೊಗೊಂಡು ಬಂದು ಅದರಲ್ಲಿ ಪಾತ್ರೆ ಏನೇನೋ ಮಾಡ್ಕೊಂಡು ಆಟ ಆಡ್ತಾಯಿದ್ವಿ. ಇದನ್ನು ಬಿಡಿಸುವಾಗ ನನಗೆ ಅದೇ ನೆನಪಾಗ್ತಾಯಿತ್ತು. ನಾವಂತೂ ಚೈಲ್ಡ್ಹುಡ್ಡಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ದೀವಿ ನಮ್ಮ ಕಸಿನ್ ನಾವೆಲ್ಲ. ಅವಾಗೆಲ್ಲ ಜಾಸ್ತಿ ಅಡುಗೆ ಗುಡ್ಗೆ ಆಡೋದು, ಕುಂಟೆಪಿಲ್ಲೆ, ಚಿಲ್ಲಿ ದಾಂಡು, ಈ ಥರ ಆಟಗಳೇ ಇರ್ತಿತ್ತು ಅವಾಗ. ಸೊ ಇದು ಅದನ್ನು ಸೋಸ್ಬೇಕಾದ್ರೆ ಅದೇ ನೆನಪಾಗ್ತಿತ್ತು. ನಿಜವಾಗ್ಲೂ ಒಬ್ಬರೇ ಕುತ್ಕೊಂಡು ಸೋಸೋದು ಅಂದರೆ ಸ್ವಲ್ಪ ಬೋರ್ ಅನಿಸುತ್ತೆ, ಏಕೆಂದರೆ ಅದು ಒಂದೊಂದೇ ಒಂದೊಂದೇ ತೆಕ್ಕೊಂಡು ಕುತ್ಕೋಬೇಕು. ಸೊ ಅದನ್ನು ಬೇಗ ಬೇಗ ತೆಕ್ಕೊಂಡು ನೆಕ್ಸ್ಟ್ ಪಲ್ಯಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಹೂವನ್ನ ಅದನ್ನು ಸಣ್ಣದಾಗಿ ಹೆಚ್ಕೋಬೇಕಷ್ಟೇ. ಹೆಚ್ಚಿಬಿಟ್ಟು ನೀರಿಗೆ ಹಾಕಬೇಕು. ಹೆಚ್ಚಿದ ತಕ್ಷಣ ಈ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಯಾವ ಥರ ನೀರಿಗೆ ಹಾಕೋತೀವಿ ಆ ಥರ ನೀರಿಗೆ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಪಾತ್ರೆಗೆ ಕಡಲೆಬೇಳೆ ಸಾರಿ ಎಣ್ಣೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿ ಫ್ರೈ ಮಾಡಿದ ಮೇಲೆ ನಾನು ನೀರಿಗೆ ಹಾಕಿಟ್ಟಿದ್ನಲ್ಲ ಬಾಳೆ ದಿಂಡಿನ ಹೂವು, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ಪೂನಷ್ಟು ಅರಿಶಿಣನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ.
ಅರಿಶಿನ ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡಿಬಿಟ್ಟು ಒಂದು ಗ್ಲಾಸಷ್ಟು ನೀರನ್ನ ಹಾಕಿ, ಅದು ಮುಳುಗೋಷ್ಟು ನೀರು ಬೇಕಾಗುತ್ತೆ ಅದಕ್ಕೆ. ಆಮೇಲೆ ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿ. ನಾನು ಸ್ವಲ್ಪ ಗರಂ ಮಸಾಲ ಜಾಸ್ತಿ ಹಾಕ್ಬಿಟ್ಟಿದ್ದೆ, ಫ್ಲೇವರ್ ಅದೇ ಹೊಡಿ ಹೊಡಿತಾ ಇತ್ತು. ಸೊ ನೀವು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಕುಕ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸ್ಬೇಕಾಗುತ್ತೆ. ಅದು ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಷ್ಟು ಬೇಗನೆ ಸ್ಮ್ಯಾಶ್ ಆಗೋದಿಲ್ಲ. ಸೊ ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸ್ಕೊಳ್ಳಿ ಮುಚ್ಚಳ ಮುಚ್ಚಿಬಿಟ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಪಲ್ಯ ರೆಡಿ ಆಗುತ್ತೆ. ಇದು ಚಪಾತಿ, ದೋಸೆ ಇದ್ರ ಜೊತೆ ಚೆನ್ನಾಗಿರುತ್ತೆ.
ಸ್ಟಾರ್ಟ್ ಮಾಡಿದೆ ಅಂದರೆ ನಾನು ಯೂಶ್ವಲಿ ಬ ಬೇರೆಯವ್ರ ಬಟ್ಟೆ ಇಸ್ಕೊಂಡು ಸ್ಟಿಚ್ ಮಾಡೋದಿಲ್ಲ. ನಮ್ಮ ಮನೆಯವ್ರದ್ದು, ನನ್ನದು, ನನ್ನ ಮಕ್ಳದ್ದು ಏನು ಬೇಕೋ ಅದನ್ನು ಮಾತ್ರ ಸ್ಟಿಚ್ ಮಾಡ್ಕೊತೀನಿ. ತೀರಾ ಎಮರ್ಜೆನ್ಸಿ ಯಾರಾರು ಅಂದರೆ ಮಾತ್ರ ಸ್ಟಿಚ್ ಮಾಡಿಕೊಡ್ತೀನಿ. ಏಕೆಂದರೆ ಒಂದು ಎರಡು ಮೂರು ಸಲ ಇದು ನನಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಬಟ್ಟೆನ ಕೊಟ್ಟು ಹೊಲಿಸ್ಕೊಂಡು ನನ್ನ ಎದುರಿಗೆ ಹಾಕ್ಕೊಂಡು ಆಮೇಲೆ ದುಡ್ಡು ಕೇಳಿದಾಗ ಅಲ್ಲಾಗ್ತಿಲ್ಲ ಇಲ್ಲಾಗ್ತಿಲ್ಲ ಅಂತೇಳಿ ಮತ್ತೆ ನನ್ನ ಎದುರಿಗೆ ಅದೇ ಬ್ಲೌಸ್ ಹಾಕ್ಕೊಂಡು ಓಡಾಡಿರೋರನ್ನ ನಾನು ತುಂಬ ಜನ ಒಂದು ಎರಡು ಮೂರು ಜನ ನೋಡಿದ್ದೆ. ಸೊ ಹಂಗಾಗಿ ಬೇಡ ನಮ್ಮ ಹತ್ರ ಬಟ್ಟೆ ಹೊಲ್ಕೊಳ್ಳೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಸುಮ್ಮನೆ ಆಗಿದ್ದೆ. ಆಮೇಲೆ ಇವಾಗ ಹರ್ಬಲೈಫ್ನ ಸ್ಟಾರ್ಟ್ ಮಾಡಿದ ಮೇಲೆ ಮನೆ ಹತ್ರ ಸ್ವಲ್ಪ ಬೋರ್ ಆಗೋದಲ್ವ, ನನ್ನ ಫ್ರೆಂಡ್ ಒಬ್ರು ಹಳೆ ಕೊಟ್ಟರು, ಅವ್ರೊಂದು ಅವರೊಂದು ಎರಡು ಮೂರು ಜನ ಬ್ಲೌಸ್ನ ಹೊಲಿಸ್ಕೊಂಡ್ರು. ಇಲ್ಲ ಅವ್ರದ್ದೆಲ್ಲ ಅವ್ರ ದುಡ್ಡು ಕರೆಕ್ಟಾಗಿ ಕೊಟ್ಟರು, ಅವ್ರಿಗೂ ಡ್ರೆಸ್ ಎಲ್ಲ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆ. ಮದುವೆ ಬಟ್ಟೆ, ಅದನ್ನು ಮದುವೆ ಬಟ್ಟೆಯನ್ನೇ ಹೊಲ್ದು ಕೊಡ್ತೀನಿ ನಾನು, ಅದು ಕರೆಕ್ಟಾಗೇ. ಏನಾಗುತ್ತೆ ಅಂದರೆ ಇವಾಗ ನೋಡಿ ತೋರಿಸ್ತೀನಿ. ಒಂದು ಅಜ್ಜಿ ನನಗೆ ಬಟ್ಟೆ ಹೊಲಿಯೋಕೆ ಕೊಟ್ಟೋಗಿದ್ರು. ನಾನು ಅವತ್ತೊಂದಿನ ವೀಡಿಯೋ ಮಾಡಿದ್ದೆಲ್ವ, ಒಂದು ಅಜ್ಜಿ ಬಟ್ಟೆ ಹೊಲಿಯೋಕೆ ಕೊಟ್ಟೋಗಿದ್ರು ಅಂತ. ಏನು ಮಾಡಿದ್ದಾರೆ ಅಂದರೆ ಅಜ್ಜಿ ನನಗೆ ಒಂದು ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟೋಗಿದ್ರು. ನಾನು ಈ ಬ್ಲೌಸ್ ಮೆಜರ್ಮೆಂಟ್ ಅಂದ್ರದ್ದು ವೀಡಿಯೋದಲ್ಲೇ ಇದೆ, ಓಕೆನಾ. ಈ ಬ್ಲೌಸ್ ಮೆಜರ್ಮೆಂಟ್ನ ಕೊಟ್ಟೋಗಿದ್ರು. ಅವ್ರು ನನಗೆ ಹೇಳಲಿಲ್ಲ ಎಕ್ಸ್ಟ್ರಾ ಇಡಬೇಕು ತೋಳನ್ನ ಅಂತಲೂ ಅವ್ರು ನನಗೆ ಹೇಳಲಿಲ್ಲ. ನಾನು ಇದು ಹೆಂಗಿತ್ತು ಹಾಗೆ ಬ್ಲೌಸ್ನ ಸ್ಟಿಚ್ ಮಾಡಿದೆ. ಇವಾಗ ಅಜ್ಜಿ ಸ್ಟಿಚ್ ಮಾಡಿ ಅವ್ರಿಗೆ ಕೊಟ್ಟಾದ್ಮೇಲೆ ಮತ್ತೆ ಬಂದು ಈ ಬ್ಲೌಸಿಗೆ ಹೊಲಿಬಾರ್ದಿತ್ತು, ಈ ಬ್ಲೌಸಿಗೆ ಹೊಲಿಬೇಕಿತ್ತು ಅಂತ ಬಂದಿದ್ದಾರೆ. ಫುಲ್ ಬ್ಲೌಸ್ ಎಲ್ಲ ಫಿನಿಶಿಂಗ್ ಆಗಿದೆ, ಅವ್ರಿಗೆ ಕೊಟ್ಟು ಬಂದಿದ್ದೀನಿ. ಕೊಟ್ಟು ಟೂ ಡೇಸ್ ಆದಮೇಲೆ ಬಂದು ಇದಕ್ಕೆ ಹೊಲಿಬಾರ್ದಿತ್ತು ಅಂದರೆ ಅವ್ರ ಮನೇಲಿರೋ ಬ್ಲೌಸ್ ತಂದು ನಾನು ಹೊಲಿಯೋಕ್ಕಾಗತ್ತಾ? ನನಗೆ ಗೊತ್ತಿರುತ್ತೆ ಯಾವುದಕ್ಕೆ ಹೊಲಿಬೇಕು ಅಂತ. ಇಲ್ಲ ಇದೇ ಬ್ಲೌಸಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಒಂದು ಇಂಚ್ ಎಕ್ಸ್ಟ್ರಾ ಸ್ಲೀವ್ಸು, ಸ್ಲೀವ್ಸ್ ಸ್ವಲ್ಪ ಒಂದು ಇಂಚ್ ಎಕ್ಸ್ಟ್ರಾ, ಬಾಡಿ ಒಂದು ಇಂಚ್ ಎಕ್ಸ್ಟ್ರಾ ಇಡು ಅಂದರೆ ಇಟ್ಕೊಡ್ಬೋದಿತ್ತು. ಅವ್ರು ಏನು ಹೇಳಿಲ್ಲ, ಸುಮ್ಮನೆ ಕೊಟ್ಟೋಯ್ತ್ರು. ಹೇಗೆ ತುಂಬಂದು ಅದನ್ನು ತೊಗೋಬೋದು, ಇದ್ರಳತೆಗೆ ಮಾಡು ಅಂದರೆ ಹೆಂಗೆ ಅದು ಹೆಂಗೆ ಸಾಧ್ಯ ಮಾಡೋಕ್ಕೆ? ಈಗ ಹೆಂಗೆ ಗೊತ್ತಾ, ಫಿಟ್ಟಿಂಗ್ ಏನಾದ್ರು ಸ್ವಲ್ಪ ಲೂಸು ಟೈಟು ಇದ್ದರೆ ಸರಿ ಮಾಡಿಕೊಡ್ಬೋದು, ಇಲ್ಲ ಡಿಸೈನಲ್ಲಿ ಏನಾರು ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಸರಿ ಮಾಡಿಕೊಡ್ಬೋದು. ಸ್ಲೀವ್ ಲೆಂತು ಉದ್ದ ಆಗಿದ್ದರೆ ಗುಡ್ಡ ಮಾಡಿಕೊಡ್ಬೋದು. ಗುಡ್ಡ ಆಗಿರೋ ಬ್ಲೌಸ್ ಸ್ಲೀವ್ಸ್ನ ಹೆಂಗೆ ನಾನು ಉದ್ದ ಮಾಡಿಕೊಡೋಕ್ಕಾಗತ್ತೆ? ನೋಡಿ ಅವ್ರು ಕೊಟ್ಟಿರೋದು ಇದೇ ಬ್ಲೌಸ್ ಅವ್ರು ಕೊಟ್ಟಿದ್ದು. ಇದ್ರದ್ದು ಮೆಜರ್ಮೆಂಟ್ ಎಷ್ಟಿದೆ ಗೊತ್ತಾ? Sleeves length
ನೋಡಿ ನೋಡಿ ಇಲ್ಲಿ ಕರೆಕ್ಟಾಗಿ ಹಿಡ್ದಿದ್ದೀನಿ ನಾನು. ಇಲ್ಲಿ ನೋಡಿ ಟೆನ್ ಆ್ಯಂಡ್ ಹಾಫ್ ಇದೆ, ಓಕೆನಾ? ಈ ಬ್ಲೌಸ್ ನನಗೆ ಅಳತೆ ಕೊಟ್ಟಿದ್ರಲ್ಲ ಫಸ್ಟು, ನಾನು ಸ್ಟಿಚ್ ಮಾಡಿರೋ ಬ್ಲೌಸ್ದು ಟೆನ್ ಆ್ಯಂಡ್ ಹಾಫ್ ಇದೆ. ಇವಾಗ ತಂದಿದ್ದಾರಲ್ಲ ಈ ಅಳತೆಗೆ ಹೊಲಿಬೇಕಿತ್ತು ನೀನು ಅಂತ, ಅದ್ರದ್ದು ಎಷ್ಟಿದೆ ಗೊತ್ತಾ? ನೋಡಿ ಅಲ್ಲಿದೆ, ಕಾಣಿಸ್ತಾ ಇದೆಯಾ? ಟ್ವೆಲ್ ಇಂಚ್ ಇದೆ. ಅಂದರೆ ಆ ಬ್ಲೌಸಿನ ಲೆಂತು ಟೆನ್ನು, ಇದು ಟ್ವೆಲ್ಲು, ಅಂದರೆ ಟೂ ಇಂಚ್ ವೇರಿಯೇಷನ್ ಇದೆ. ಇದನ್ನು ನಾನು ಹೆಂಗೆ ಸರಿ ಮಾಡೋಕ್ಕಾಗತ್ತೆ? ಆಮೇಲೆ ಅಂತಾರೆ ಬ್ಲೌಸ್ ಸರಿಯಾಗಿ ಹೊಲಿನಿಲ್ಲ, ಕರೆಕ್ಟಾಗಿ ಅಳತೆ ಹೊಲ್ದು ಕೊಡಲಿಲ್ಲ ನನಗೆ ಅಂತ ಹಿಂಗೆ ರೂಮರ್ಸ್ ಹಬ್ಬಿಸ್ಬಿಡ್ತಾರೆ. ಈಗ ನನ್ನ ತಪ್ಪಿದರೆ ಅದೊಂಥರ, ಅವ್ರು ಕೊಟ್ಟರೆ ಬ್ಲೌಸೇ ಟೆನ್ ಇಂಚ್ ಇದೆ ಇದು ಲೆಂತ್ ಅಂದಮೇಲೆ ನಾನು ಟ್ವೆಲ್ ಇಂಚ್ ಬ್ಲೌಸಿಗೆ ಈಗ ಯಾವ ಥರ ಮಾಡ್ಕೊಡೋಕ್ಕಾಗುತ್ತೆ? ನಿಜ ಅದು ಯೋಚನೆ ಮಾಡಿ ಮಾಡಿ ತಲೆ ಎಲ್ಲ ನೋವು ಬಂದಿದೆ ನನಗೆ. ಈಗ ಮ ಒಂದು ಮಾಡಿಕೊಡ್ಲಿಲ್ಲ ಅಂದರೆ ನನ್ನ ಬಗ್ಗೆ ಏನು ಬೇಕಾದ್ರೆ, ಓ ಸರಿಯಾಗಿ ಹೊಲಿಯಲ್ಲ, ಚೆನ್ನಾಗಿ ಹೊಲಿಯಲ್ಲ, ಅವಳಿಗೆ ಯಾಕೆ ಬಟ್ಟೆ ಕೊಡ್ತೀರಿ, ಈ ಥರ ಈ ಥರ ಮಾಡಿದ್ದಾರೆ ತುಂಬ, ಒಂದೆರಡು ಜನ ಮಾಡಿದ್ದಾರೆ. ಹೊಲಿಸ್ಕೊಳ್ಳೋರ್ಗು ಹೊಲಿಸ್ಕೊಂಡು ಆಮೇಲೆ ಇದು ಮಾಡಿದ್ದಾರೆ. ಇವಾಗ ಈ ಥರ ಕೊಟ್ಬಿಟ್ಟು ನೀನು ಸರಿ ಮಾಡಿಕೊಡು ಇವಾಗ ಅಂದರೆ ನಾನು ಹೆಂಗೆ ಮಾಡ್ಕೊಡೋಕ್ಕಾಗತ್ತೆ? ಆಮೇಲೆ ಇದ್ರದ್ದು ಸೊಂಟದ ಅಳತೆನೂ ಇದು ಇದು ಅಜ್ಜಿ ಬ್ಲೌಸೇ ಅಲ್ಲ ಅನಿಸುತ್ತೆ ಮೋಸ್ಟ್ಲಿ. ಅವ್ರು ಅವರು ಇದರಲ್ಲ ನೋಡಿ, ಇದು ಎಕ್ಸ್ಟ್ರಾ ಸ್ಟಿಚಿಂಗೇ ಇಲ್ಲ ಇದಕ್ಕೆ, ಫುಲ್ ಫೈನಲ್ ಎಡ್ಜು ಇದು ಇದೇ. ಇದಕ್ಕೆ ನಾನು ಫುಲ್ ಸೊಂಟದ್ದು ಇದನ್ನು ಹೊಲ್ದಿದ್ದೀನಿ. ಇದಕ್ಕಿಂತ ಆ ಬ್ಲೌಸು ಎರಡು ಇಂಚ್ ಎಕ್ಸ್ಟ್ರಾ ಇದೆ. ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಎಕ್ಸ್ಟ್ರಾ ಬರ್ತಿದೆ ಆ ಅಳತೆ. ಇದನ್ನು ಹೋಗಲಿ, ಇದನ್ನು ಹೆಂಗೆ ಫಿಟ್ಟಿಂಗ್ ಫಿಟ್ಟಿಂಗ್ ಹೆಂಗೆ ಗೊತ್ತಾ, ಒಳಗಡೆ ನಾನು ಜಾಸ್ತಿ ಬಟ್ಟೆನೇ ಬಿಟ್ಟಿರ್ತೀನಿ ಎಲ್ಲರಿಗೂ, ಅದನ್ನು ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಈ ಲೆಂತ್ ಇದೆಯಲ್ಲ, ಇದನ್ನು ಹೆಂಗೆ ಮಾಡೋದು, ತಲೆ ಕೆಟ್ಟು ನಿಜ ತಲೆನೋವು ನನಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಫೈನಲಿ ನೋಡೋಣ ಅಂದ್ಬಿಟ್ಟು. ಆಮೇಲೆ ಬ್ಯಾಕು ಅಷ್ಟೇ, ಬ್ಯಾಕು ಅವರು ಅವ್ರು ಕೊಟ್ಟಿದ್ರಲ್ಲಿ ತ್ರೀ ತ್ರೀ ಆ್ಯಂಡ್ ಹಾಫ್ ಇತ್ತು ಫಸ್ಟ್ ಕೊಟ್ಟಿದ್ರಲ್ಲಿ, ಸೆಕೆಂಡ್ ಕೊಟ್ಟಿರೋದ್ರಲ್ಲಿ four and half length back ಇದು ಬ್ಯಾಕ್ ನೆಕ್ಕು. ಇವಾಗ ಕೊಟ್ಟಿರೋದ್ರಲ್ಲಿ ಫೋರ್ ಆ್ಯಂಡ್ ಹಾಫ್ ಇದೆ, ಫಸ್ಟ್ ಕೊಟ್ಟಿರೋದ್ರಲ್ಲಿ ತ್ರೀ ಆ್ಯಂಡ್ ಹಾಫ್ ಇತ್ತು. ಸೊ ಇವಾಗ ಅದನ್ನು ಹೆಂಗೋ ಮಾಡಿ ನನ್ನ ಹತ್ರ ರೆಡಿ ಪೈಪಿಂಗ್ ತರಿಸಿಟ್ಕೊಂಡಿದ್ದೆ ಮೀಶೋದಲ್ಲಿ ಅಂತ ಹೇಳಿದ್ನಲ್ವ, ಅದನ್ನು ಹಾಕ್ಬಿಟ್ಟು ಒಂದು ಇಂಚು ಎಕ್ಸ್ಟ್ರಾ ತೆಗ್ದಿದ್ದೀನಿ, ಅದನ್ನು ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿ ಈ ಥರ ಪ್ಯಾಚ್ ಮಾಡಿದ್ದೀನಿ, ಏನು ಮಾಡ್ಕೋತಾರೋ ಗೊತ್ತಿಲ್ಲ, ಅವ್ರು ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು. ನನಗೇನು ಅವ್ರನ್ನ ಸೀರೆ ತಂದು ಕೊಡಿ, ಅದರದ್ದೇ ಸ್ವಲ್ಪ ಬಾರ್ಡ್ರ್ ಹಾಕಿ ಹಚ್ಚಿ ಸರಿ ಮಾಡಿ ಕೊಡ್ತೀನಿ, ನೀವು ಫಸ್ಟೇ ಅದು ಕೊಡಬೇಕಲ್ವ ಅಂತ ಹೇಳಿದ್ದೆ, ಆಮೇಲೆ ಏನಾರು ಮಾಡ್ಕೊಳ್ಳಿ ಅವರು ಅಂದ್ಬಿಟ್ಟು ಹೀಗೆ ಈ ಥರ ಮಾಡಿದ್ದೀನಿ. ಇದು ತೀರಾ ತೆಗೆದ್ರೆ ನನಗೆ ಬಾರ್ಡ್ರೆ ಸಾಲಲ್ಲ, ಅದು ಸೀರೆ ಬಾರ್ಡ್ರ್ ಇರೋದೇ ಇಷ್ಟೇ, ಇಷ್ಟೇ ಬಾರ್ಡ್ರ್ ಇರೋದು ಇಷ್ಟು. ಈ ಬಾರ್ಡ್ರನ್ನ ಹಾಕಿ ನಾನು ಸರಿ ಮಾಡಬೇಕು.
ಒಂದನ್ನೇನೋ ಸರಿ ಮಾಡಿದ್ದೀನಿ, ಒಂದು ಹೆಂಗೋ ನಡೆಯುತ್ತೆ. ಇನ್ನೊಂದ್ರದ್ದು ಹೆಂಗೆ ಅಂದರೆ ಅದ್ರದ್ದು ಎಕ್ಸ್ಟ್ರಾ ಪೀಸ್ ಇಲ್ಲ ನನ್ನ ಹತ್ರ, ಇದ್ರದ್ದು ಎಕ್ಸ್ಟ್ರಾ ಪೀಸ್ ಉಳಿದಿತ್ತು. ಇದು ಬ್ಲೌಸ್ ಪೀಸು ಜಾಸ್ತಿ ಇತ್ತು, ಹಂಗಾಗಿ ಇದ್ರ ಬ್ಲೌಸ್ ಪೀಸ್ ಸ್ವಲ್ಪ ಒಂದು ಒಂದಿಷ್ಟಿಷ್ಟಾಗಲೇ ಉಳಿದಿತ್ತು ನನ್ನ ಹತ್ರ ಇದ್ರದ್ದು. ಅದ್ರದ್ನೇ ಹೆಂಗೋ ಪ್ಯಾಚಪ್ ಮಾಡಿದ್ದೀನಿ. ಬಟ್ ಈ ಬ್ಲೌಸ್ದು ಹೆಂಗೆ ಅಂದರೆ ಇದ್ರದ್ದು ನನ್ನ ಹತ್ರ ಎಕ್ಸ್ಟ್ರಾ ಪೀಸ್ ಉಳಿದಿರಲಿಲ್ಲ. ಇವಾಗ ಬಾರ್ಡ್ರ್ ಕಟ್ಟಿದ್ರೂ ಇದಕ್ಕೆ ಚೆನ್ನಾಗಿ ಕಾಣಲ್ಲ ನೋಡಿ. ಇದು ಕರೆಕ್ಟಾಗಿ ನಾನು ಟೆನ್ ಇಟ್ಟಿದ್ದೀನಿ, ಅದ್ರದ್ದು ಎಷ್ಟಿತ್ತು ಸ್ಲೀವ್ ಲೆಂತು ನೋಡಿ, ನನಗೇನು ಮೆಜರ್ಮೆಂಟ್ ಕೊಟ್ಟಿದ್ರು ಅದರಲ್ಲಿ ನೋಡಿ ಕರೆಕ್ಟಾಗಿ ಟೆನ್ ಇಟ್ಟಿದ್ದೀನಿ ನಾನು. ಇದನ್ನು ಎರಡು ಇಂಚು ಅಂದರೆ ಇಷ್ಟುದ್ದ ಇಷ್ಟುದ್ದ ಎಕ್ಸ್ಟ್ರಾ ಇಡಬೇಕು ನನಗೆ ಇವಾಗ. ಅದು ಬ್ಲೌಸ್ ಹಾಕ್ದಾಗ್ಲೂ ಅಸಹ್ಯವಾಗಿ ಕಾಣುತ್ತೆ, ಒಂದು ಬ್ಲೌಸು ಅಸಹ್ಯವಾಗಿ ಕಾಣುತ್ತೆ. ಮತ್ತು ಯಾರಿದು ಹಿಂಗೆ ಹೊಲ್ಕೊಟ್ಟವ್ರಲ್ಲ ಬ್ಲೌಸ ಅಂತ ಮತ್ತು ನನ್ನನ್ನೇ ಇದು ಮಾಡ್ತಾರೆ. ನಾನು ಇದೇ ಕಾರಣಕ್ಕೆ ಬೇರೆಯವ್ರ ಬಟ್ಟೆನೇ ಇಸ್ಕೊಳ್ಳಲ್ಲ. ನನಗೆ ದೇವಸ್ಥಾನಕ್ಕೆ ಬರ್ತಾರಲ್ವ, ಅವ್ರು ಕೇಳ್ತಾರೆ, ಅಕ್ಕ ಫ್ರಾಕೆಲ್ಲ ಮಕ್ಳಿಗೆ ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಾಕಿರ್ತೀರ, ನೀವು ಬ್ಲೌಸ್ಗಳು ಇಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದೀರಾ, ಬೇರೆಯವ್ರಿಗೆ ಯಾಕೆ ಬಟ್ಟೆ ಹೊಲಿಯಲ್ಲ ಅಂತ ಕೇಳ್ತಾರೆ. ಇದೇ ಕಾರಣಕ್ಕೆ ನಾನು ಯಾರಿಗೂ ಬಟ್ಟೆ ಹೊಲಿಯೋಕ್ಕೆ ಇಸ್ಕೊಳ್ಳಲ್ಲ. ಎಲ್ಲರೂ ಇದೇ ಥರ ಮಾಡಿಲ್ಲ. ನಾನು ಹೇಳಿದ್ನಲ್ವ, ಮದುವೆದೆಲ್ಲ ಬ್ಲೌಸ್ ಹೊಲ್ಕೊಟ್ಟಿದ್ದೀನಿ ಚೆನ್ನಾಗೇ, ಅವ್ರು ಚ ಪಾಪ ದುಡ್ಡನ್ನೂ ಚೆನ್ನಾಗಿ ಕೊಟ್ಟಿದ್ದಾರೆ, ಇದನ್ನೂ ಮಾಡಿದ್ದಾರೆ. ಇನ್ನೊಬ್ಬರು ನನ್ನ ಫ್ರೆಂಡು, ಅವ್ರಿಗೂ ಅವ್ರದ್ದು ಬಟ್ಟೆ ಎಲ್ಲ ಚೆನ್ನಾಗಿದೆ, ಅವರು ಮದುವೆದಲ್ಲಿ ಇಟ್ಕೊಂಡು ಓಡಾಡಿದ್ದಾರೆ. ದುಡ್ಡು ಕೇಳಿದರೆ ದುಡ್ಡೇ ಕೊಡ್ತಿಲ್ಲ. ಆಲ್ಮೋಸ್ಟ್ ಯಾವಾಗ ಗೊತ್ತಾ, ತುಂಬ ಒಂದು ಐದಾರು ತಿಂಗಳೇ ಆಯಿತು ಅನಿಸುತ್ತೆ, ಇನ್ನೂ ತೌಸಂಡ್ ರುಪೀಸ್ ದುಡ್ಡನ್ನ ಕೊಟ್ಟಿಲ್ಲ. ಸೊ ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಹದಿನೈದಕ್ಕೆ ಕೊಡ್ತೀನಿ, ಇಪ್ಪತ್ತಕ್ಕೆ ಕೊಡ್ತೀನಿ ಅಂತಾರೆ, ಇನ್ನೂ ಕೊಟ್ಟಿಲ್ಲ. ಸೊ ಇದಕ್ಕೆ ನಾನು ಬೇರೆಯವ್ರ ಬಟ್ಟೆನ ಇಸ್ಕೊಂಡು ಸ್ಟಿಚ್ ಮಾಡಲ್ಲ ನಿಜವಾಗ್ಲೂ. ನೋಡಿ ಇದು ಬ್ಯಾ.